ವಕಫ್ ಮಾಡ್ತಾ ಇದ್ರು. ನಾ ಹೇಳ್ದೆ, ಅರೇ ಮಕ್ಕಳೇ, ನಿಮ್ ಇಸ್ಲಾಂ ಹುಟ್ಟುಕ್ಕಿಂತ ಮೊದಲ ಜಗತ್ತಾಗ ಹುಟ್ಟಿದ್ದು ಸನಾತನ ಹಿಂದೂ ಧರ್ಮ. ಪ್ರಭು ಶ್ರೀರಾಮಚಂದ್ರ ಪಾಂಡವರ ಇದ್ದಾಗ ಎಲ್ಲಿದ್ರು ಇಸ್ಲಾಂ ಇರಲಿಲ್ಲ. ಆದ್ರೆ ದುರ್ದೈವ ಅಂದ್ರ ನಮ್ಮ ಹಿಂದೂಗಳೊಳಗೆ ಸಾಬೂರ್ಕಿಂತ ಹೆಚ್ಚು ಅವರಿಗೆ ಹುಟ್ಟದಂಗೆ ಅದಾರ. ವಕಫ್ ಕಾನೂನಿಗೆ ಹಿಂದೂಗಳ ಯಾರ ಬಾಳಾ ಸಾಹೇಬ್ ಠಾಕ್ರೆ ಮಗ ವಿರೋಧ ಮಾಡ್ತಾನ. ಎಂತ ಬಾಳಾ ಸಾಹೇಬ್ ಠಾಕ್ರೆ ರೀ, ಅವ್ರಿಗೆ ಕೇಳಿದ್ರ ಪತ್ರಕರ್ತರು, ನೀವು ಹಿಂದೂ ಹುಚ್ಚಿದ್ದೀರಿ ಅಂತೇಳಿ. I am mad mad Hindu, ನಾನು ಹಿಂದುತ್ವಕ್ಕಾಗಿ ಹಿಂದೂಗಾಗಿ ಹುಚ್ಚದೀನಿ ಅಂತ ಹೇಳಿದ್ರೆ ಯಾರು ಬಾಳಾ ಸಾಹೇಬ್ ಠಾಕ್ರೆ ಅವರು. ಆದ್ರೆ ಅವ್ರ ಮನ್ಯಾಗ ಒಂದು ಮೊಹಮ್ಮದ್ ಪೈಗಂಬರ್ ಹುಟ್ಟಿಲ್ಲ. ಹಿಂಗ ಆಗ್ತಾವ ಕ್ರಾಸ್ ಬೀಡ್ ಒಮ್ಮೊಮ್ಮೆ ಎಲ್ಲೆಲ್ಲೋ. ಆದ್ರ ಈ ದೇಶ ಸುರಕ್ಷಿತ ಇರ್ಬೇಕಾದ್ರ, ಇವತ್ತು ವಕಫ್ ಬಿಲ್ ಹೋಗ್ಬೇಕಾದ್ರ, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರ, ಜಗತ್ತಿನಲ್ಲಿ ಯಾವುದೇ ಹಿಂದೂಗಳು ಭಾರತದ ಏನೋ ಮತದಾರ ಆಗ್ಬೇಕಾದ್ರ ಇವತ್ತು ಯಾರ ಕಾರಣಪ್ಪ ಅಂದ್ರೆ ನರೇಂದ್ರ ಮೋದಿ ಅವರು. ಇವತ್ತ ಲಿಂಗರಾಜ್ ಪಾಟೀಲ್ ಹೊರಗೆ ಹಾಕಿರ್ಬೋದು 6 ವರ್ಷ. ನನ್ನ ಹೃದಯದಾಗ ಭಾರತೀಯ ಜನತಾ ಪಾರ್ಟಿ ಐತಿ. ನೀವು ಯಾರು ಹೊರಗೆ ಹಾಕಿದ್ರು ಯಾರು ಖುಷಿ ಆಗುದಿಲ್ಲ. ಹಿಂದೂ ಪರವಾಗಿ ಈ ರಾಜ್ಯದಲ್ಲಿ ಧ್ವನಿ ಎತ್ತೀನಿ. ಇವತ್ತ ನಾನು 3000 ಮಟ್ಟದ ಸ್ವಾಮಿಗಳ ಆಶೀರ್ವಾದ ತಗೊಂಡು ಅವ್ರು ಹೇಳಿದ್ರು, ಒಂದೇ ಮಾತು ಹೇಳಿದ್ರು. ಕೆಲವೊಂದು ಲಿಂಗಾಯತ ವೀರಶೈವ ಮಠದವರು ಲಿಂಗಾಯತರಂದ್ರೆ ಹಿಂದೂ ಧರ್ಮದವರು ಅಲ್ಲ ಅಂತ ಹೇಳ್ತಾರೆ, ಲಿಂಗಾಯತ ಬೇರೆ ಅಂತ. ಅರೇ ಅವ್ರಿಗೆ ಹೇಳಿದೆ, ಸನಾತನ ಧರ್ಮ ಉಳಿದ್ರೆ ನಿಮ್ಗೆ ಇವತ್ತು ಉಳಿತಿತ್ತು ಮಕ್ಕಳೇ. ಸನಾತನ ಧರ್ಮ ಇಲ್ಲ ಅಂದ್ರೆ ಎಲ್ಲರೂ ಗಡ್ಡ ಬಿಟ್ಕೊಂಡು ಮಸೀದಿಗೆ ಹೋಗ್ಬೇಕಾಗ್ತದೆ. ಲಿಂಗಾಯತರು ಹಿಂದೂಗಳೇ, ವೀರಶೈವರು ಹಿಂದೂಗಳೇ. ನನಗೆ ಇವತ್ತು ಆಶೀರ್ವಾದ ಮಾಡ್ಯಾರ 3000 ಮಠದ ಸ್ವಾಮಿಗಳು. ನೀವು ಒಟ್ಟು ನಿಮ್ಮ ಜೀವನ ಪರ್ಯಂತ ಸನಾತನ ಹಿಂದೂ ಧರ್ಮ ಸಲುವಾಗಿ ಹೋರಾಟ ಮಾಡಿ, ನಮ್ಮ ಆಶೀರ್ವಾದ ಐತೈತಿ ಇವತ್ತು ಹೇಳಿದಾರೆ ಬಂಧುಗಳೇ. ಮುಂದಿನ ದಿವಸ ನನಗೇನೋ ಏನೋ ಆಗಿಲ್ಲ, ನಾನು ಹೊರಗೆ ಹಾಕಿದ ಮ್ಯಾಗ 4 ಪಟ್ಟು ನಾನು ಜನಪ್ರಿಯ ಆಗಿಬಿಟ್ಟೀನಿ. ಈಗ ನಾನು ತಗೋಲಾರ್ದೇ ಹಿಂದೂ ಯಾವ ಪಕ್ಷನೂ ಈ ರಾಜ್ಯದಾಗ ಅಧಿಕಾರಕ್ಕೆ ಬರಲಕ್ಕ ಆಗುವುದಿಲ್ಲ. ಜನರ ಆಶೀರ್ವಾದ ಐತಿ. ನಾ ಎಲ್ಲಿನೂ ಸ್ಟ್ರೈಕ್ ಮಾಡತ್ ಯಾರಿಗೂ ಹೇಳಿಲ್ಲ. ನಾ ಇವತ್ತೇನು ಇಷ್ಟು ದೊಡ್ಡ ವ್ಯಕ್ತಿ ಆಗ್ಬೇಕಾದ್ರೆ ನನ್ನಿಂದ ಅಲ್ಲ, ಭಗವಾ ಜೆಂಡಾ, ಪ್ರಭು ಶ್ರೀರಾಮಚಂದ್ರನ ಆಶೀರ್ವಾದ, ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಆಶೀರ್ವಾದ. ನಾ ಎಂತ ಊರಾಗ ಆರಿಸಿ ಬರ್ತೀನಂದ್ರ 2,80,000 ಓಟದಾಗ 1,25,000 ಪಾಕಿಸ್ತಾನ ಅದಾರ.
1,60,000 ನಮ್ಮ ಹಿಂದೂಗಳದಾರ. ಬೇಕಾದವ್ರ ಮಕ್ಕಳು ಬೇಕಾದ ರೊಕ್ಕ ಕಳ್ಸಿದ್ರು ನಮ್ಮ ಬಿಜಾಪುರ್ನಾಗ ಎಲ್ಲಾರ ರೊಕ್ಕ ಆರಾಮ್ ತಗೋತಾರ, ಡಾಬಾಕ್ ಹೋಗಿ ಹೊಡಿತಾರ, ಹೆಣ್ಮಕ್ಳು ಬಂಗಾರ ತಗೋತಾರ, ಸೀರೆ ತಗೋತಾರ. ಓಟ್ ಬಂದಾಗ ಬಸನಗೌಡ ಇಲ್ಲ ನೋಡಿ ಗುದ್ದುತ್ತಾರ. ಅದಕ್ಕೆ ನಾ ಹೇಳ್ದೆ, ಜೋ ಹಿಂದೂ ಹಿತ ಮೇ ಬಾತ್ ಕರೇಗಾ, ಇನ್ನು ಕರ್ನಾಟಕದಾಗ ಹಿಂದೂ ಪರವಾಗಿ ಯಾವ ಮಾತಾಡ್ತಾನ ಅವನೇ ಮುಂದಿನ ಮುಖ್ಯಮಂತ್ರಿ. ನಮ್ಮ ಕೈಯಾಗ ಸಿಗ್ಲಿ. Hubballi ಪೊಲೀಸ್ ಸ್ಟೇಷನ್ದಾಗ ಏನ್ ಹೊಕ್ಕಿದ್ರಲ್ಲ ಮಕ್ಕಳು, ಅವ್ರಿಗೆ ಸೀದಾ ನಾ ಏನಾರ ಗೃಹ ಮಂತ್ರಿ ಇದ್ದಿದ್ದ ಜನ್ನತ್ ಕಳಿಸ್ತಿದ್ದೆ. ಜನ್ನತ್ ಮೇ 72 ಹುರಿಯಾ ಹೈ. ಅಲ್ಲಿ ಸುಂದರ ಕನ್ಯರ ಅದಾರ್ಥ, ಇವ್ರ ಕಾಲು ಹೊತ್ತಾರ್ಥ, ಕೈ ಹೊತ್ತಾರ. ನಾ ಏನಾರ ಬಂದೆ ಅಂದ್ರೆ ಮುಂದಿನ 2028ಕ್ಕ ರಾಮನವಮಿ ಮ್ಯಾಗ ಕಲ್ಲು ಒಗದ್ರ, ಗಣೇಶನ ಮ್ಯಾಗ ಕಲ್ಲು ಒಗದ್ರ, ದೇವಿ ಮ್ಯಾಗ ಕಲ್ಲು ಒಗದ್ರ ಸೀದಾ ಜನ್ನತ್. No police station, civil hospital ಹೋಗುದು, ಪೋಸ್ಟ್ ಮಾರ್ಟಮ್ ಮಾಡುದು, ಅಲ್ಲಾಹು ಅಕ್ಬರ್ ಅಂತ ಹೋಗುದೇ ಅದು. ಅಂತ ಲೀಡರ್ ಬೇಕಿಲ್ಲ ಈ ರಾಜ್ಯಕ್ಕೆ. ಬುಲ್ಡೋಸರ್ ಬಾಬಾ ಬೇಕಿಲ್ಲ, ರಾಮನ ಭಕ್ತ ಬೇಕಿಲ್ಲ, ಸನಾತನ ಧರ್ಮ ಉಳಿಸುವಂತ ನಾಯಕ ಬೇಕಿಲ್ಲ. ಬಂಧುಗಳೇ, ಮುಂದಿನ ದಿವಸದಲ್ಲಿ ಎಲ್ಲ ನಾವು ಒಕ್ಕಟ್ಟಿನಿಂದಿರುವುದು. ಯಾರೂ ಏನು ಕಾಳಜಿ ಮಾಡಬೇಡ್ರಿ. ಗುರುಗಳೊಂದು ಕಿವಿ ಮಾತು ಹೇಳ್ಯಾರ, ಮತ್ತೆ ಯಾವಾಗ ಸಂದರ್ಭ ಬಂದಾಗ ಬರ್ತೀನ. ಈ ಸಲ ಮಾತ್ರ ಕರ್ನಾಟಕದಾಗ ಯೋಗಿ ಆದಿತ್ಯನಾಥ್ ಯಾರ ಮಕ್ಕಳು ಕಲ್ಲು ಹೋಗದ್ರ, ಹಿಂದೂಗಳ ದೇವಸ್ಥಾನ ಇದು ಅಂದ್ರೆ ಅವ್ರ ಮನಿ ಕಲಾಸೆ. ಅದಕ್ಕೆ ಬಂಧುಗಳೇ, ರಾಮನಂತ ದೊಡ್ಡ ಶಕ್ತಿ ಐತಿ ದೇಶನಾಗ. ಶ್ರೀರಾಮಚಂದ್ರ ಈ ದೇಶದ ಮರ್ಯಾದ ಪುರುಷೋತ್ತಮ. ಬಂಧುಗಳೇ, ನಾವೆಲ್ಲ ಒಕ್ಕಟ್ಟಿನಿಂದಿರೋನು. ಯಾಕಂದ್ರೆ ನನಗೆ ಇಷ್ಟು ಹೊತ್ತು ಹುಬ್ಬಳ್ಳಿಗೆ ಬಂದೆ, ಹಿಂದೂ ಸಂಘಟನೆಗಳು ಅಂದ್ರೆ ಎಲ್ಲಾರು ಬಂದು ಹೇಳಿದ್ರು, ನೀವೇನ್ ಅಂಜಬೇಡ್ರಿ, ನಾವೆಲ್ಲ ನಿಮ್ ಜೊತೆಗಿರ್ತೀವಿ ಅಂತ ಹೇಳಿ. ನಮ್ಮ ಹಿಂದೂ ಸಂಘಟನೆ ಹೊತ್ತು ನೋಡ್ರಿ ಇಲ್ಲಿ ನಮ್ಮ ಈ ಸಂಘಟಕರು ಸುಬ್ರಹ್ಮಣ್ಯಂ ಸಿರ್ಕೋಳವರು ಹಾಗೂ ನಮ್ಮ ಮಲಪಣ್ಣ ಸಿರ್ಕೋಳವರು ಇಟ್ಟು ಅದ್ಭುತವಾದಂತ ರಾಮನವಮಿ ಮಾಡ್ತಾರ, ಶಿವಾಜಿ ಮಹಾರಾಜರ ಜಯಂತಿ ಮಾಡ್ತಾರ, ಮತ್ತೆ ಯಾವ ಮಾಡ್ತಾರ್ರಿ? ಭಗೀರಥ ಮಹಾರಾಜ್ ಉಪ್ಪಾರ ಸಮಾಜದ ಗುರುಗಳು, ಗಂಗೆಯನ್ನ ಭೂಮಿಗೆ ಇಳಿಸಿದಂತ ಪುಣ್ಯಾತ್ಮನಾಗಿ ಕಾರ್ಯಕ್ರಮ ಮಾಡ್ತಾರ, ಯಾರ ಕಡೆ ರೊಕ್ಕ ತಗೊಂಡು ಅರ್ಧ ಅದ್ರಾಗ ತಿಂದು. ಈ ಅಂತ ಕಂಪನಿಗಳು ಭಾಳ ಆಗ್ಯಾವ. ಹೋರಾಟ ಮಾಡ್ತೀನಿ ರೊಕ್ಕ ಕೊಡ್ರಿ ಅನ್ನೋದು, ಅರ್ಧ ಕಿಸೆದಾಗ ಇಡುದು, ಅರ್ಧ ಇದ್ರ ಹೋರಾಟ ಮಾಡೋದು, ಅರ್ಧ ಬಿಟ್ಟು ಡಬಾದಾಗ ತಿಂದು. ಒಬ್ಬೊಬ್ರು ಗಂಡು ಗಬ್ರುಗಳು ಈ ಗಣಪತಿ ಮತ್ತು ಅದು ದೇವಿ ಸ್ಟೇಜ್ ಇರ್ತಲ್ಲ, ತಳಗೆ ದಾರು ಕುಡಿತಿರ್ತಾರೆ. ನಾ ಬೈತಿರ್ತೀನಿ ಬಿಜಾಪುರ್ನಾಗ. ಬಿಜಾಪುರ್ನಾಗ ಭಾಳ ಸ್ಟ್ರಿಕ್ಟ್ ಇರ್ತಿದ್ರು ಗಣಪತಿಗೆ. ಹೆಂಗಂದ್ರ KEB permission ತಗೋಬೇಕು, ಪೊಲೀಸ್ ಸ್ಟೇಷನ್ದಾಗ PSI ಬಲ್ಲಿ ಹೋಗಿ ಬರ್ಸ್ಬೇಕೇನಂತ, ನಾವು 5 ದಿವಸ ಕೂಡಿಸುತ್ತೇವೆ, 4x5 pandal ಹೊಡಿಬೇಕು, ಗಣಪತಿ ನಾಷ್ಟದಿಂದ ಒಬ್ಬನೇ ಕೊಂಡಿರ್ಬೇಕು, ಮೆರವಣಿಗೆಯಲ್ಲಿ 4 ಜನ ಇರಬೇಕು, 2 ಬೆಂಡ್ ಬಾಜೆ ಇರಬೇಕು. ನಾನು ಐದು ನಾನು ನಾಟಕ ನಿಲ್ಸಿ ಬಿಜಾಪುರ ಅಂದೆ. ನಾ ಹೇಳ್ದ ಎಲ್ಲ KEB ಲೈನ್ಗಳು ಬೇಕಾದ್ರೆ ಕರೆಂಟ್ ತಗೋರಿ ಪುಕಟ. ಪೊಲೀಸರುಗಳ ನಿಮ್ಮ ಪರ್ಮಿಷನ್ ಎದಕ್ ಬೇಕಪ್ಪ, ನಾವು ಗಣಪತಿ ಕೂಡ್ಸರ್ ಹೋಗಿ ರಕ್ಷಣೆ ಮಾಡ್ರಿ, ಕೂತು ಕತೆ ಹೇಳಕೈತೆ ಪೊಲೀಸರು. ನಮ್ಮಲ್ಲಿ ಯಾವ ಪರ್ಮಿಷನ್ ಇಲ್ಲ ಬಿಜಾಪುರ್ನಾಗ. ಬೆಳತನ ಕುಡಿತಾರ, ಬೆಳತನ ಅವೇ ಕುಡಿದು ಕುಡಿದು. ಮೊದಲು 10 ಗಣಪತಿ ಅವರೇ 10 ಕರೆ ಹಬ್ಬಿಸ್ಲಿ, 12 ಕರೆ ಹಬ್ಬಿಸ್ಲಿ. ಡ್ಯಾನ್ಸ್ ಭಾಳ ಮಾಡ್ತಾರೆ, ಮಾಡಲ್ಲ ನಿನಗೇನು ಗಂಟು ಹೋಗುದು ನೀ ಸೆಕ್ಯೂರಿಟಿ. ಮುಂದೆ ನಮ್ಮ ಪೊಲೀಸರು ಸಹಿತ ಅವರು ಗುಲಾಲ್ ಹಾಕಿ ಅವರು ಹೆಂಗ ಬೇಕಾಗಿತ್ತು ಕರ್ನಾಟಕದಾಗ ಅಳಬುರ್ಕ ನಂಗೆ ಕಠಿಣ ಕ್ರಮ ಕೈಗೊಳ್ಳೋರು ಬೇಕಾಗಿಲ್ಲ. ಈಗ ಹಾಕದ ಮ್ಯಾಗ ಕಠಿಣ ಕ್ರಮ ಇಲ್ಲಾಂದ್ರೆ ನಮ್ಮ ನೋಡಿ ಗಣಪತಿನ ಜೈಲಿಗೆ ಹೋಯ್ತಾರೆ ಗಂಡಗಬ್ರುಗಳು. ಅದು ಯಾವ್ದು ನಾಗಮಂಗಲ ಎಲ್ಲಿ ಅದು ಗಣಪತಿನ ಜೈಲಿನ ಪೊಲೀಸರಿಗೆ ಗಾಡಿ ಕೂಡ್ಸ್ಯಾರ ಗಣಪತಿ ಗೊತ್ತಾನ. ಎಂತ ಬದಲಾವ ಸುಳಿ ಮಕ್ಕಳು ಸರ್ಕಾರ ಬಂತು ಪಾಪ. ನಾನು ವಿಧಾನಸೌಧದಾಗ ಹೇಳಿಲ್ಲ, ನಾ ವಿಧಾನಸೌಧದಾಗ ಯಾರಿಗೂ ಅನ್ಸೋದಿಲ್ಲ, ನನಗೇನು ತಿಳಿತೈತೆ ಅದು ಹೊಡಿತಿರ್ತೀನಿ. ನನಗೇನು ಯಾರು ಏನು ಭಾಳ ಅಂದ್ರೆ ಸಸ್ಪೆಂಡ್ 6 ವರ್ಷ. ಮತ್ತೆ ಲೋಕಸಭಾ ಬರೋಣ ಎಲ್ಲ ಲೋಕಸಭಾ ನಿಂತಾರೆ, ನನ್ನ ಮನೆಗೆ ಬರ್ತಾರೆ ಗೌಡ್ರ BJPಗೆ ಸೇರಿ. ನಿಮ್ ಭಾಷಣ ಕೇಳ್ಬೇಕತ್ತಾರೆ ಜನ. ಲೋಕಸಭೆ ಎಲೆಕ್ಷನ್ ಮಾಡ ಮತ್ತೆ 6 ವರ್ಷ ಉಚ್ಚಾಟನೆ ಮಾಡ್ತಾರೆ. ಈ ಸಲ ಏನು 6 ವರ್ಷ ಉಚ್ಚಾಟನೆ ಏನು ಮಾಡ್ಯಾರಲ್ಲ, ಅದು 6 ತಿಂಗಳಿಗೂ ಕಟ್ಟಿಲ್ಲ ನೋಡಕತ್ರಿ. ಅದಕ್ಕೆ ಬಂದ ನಾವು ಗಟ್ಟಿ ಆಗಿ ನೀವೆಲ್ಲ ನನ್ನ ಜೋಡ ಇರ್ತೀರಿಲ್ಲ. ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಮಹಾರಾಣಾ ಪ್ರತಾಪ್ ಕಿ, ಭಗೀರಥ ಮಹರ್ಷಿ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂಗೊಳ್ಳಿ ರಾಯಣ್ಣ ಅವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮ.